ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಒಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ. ಹಾ ಸರ್, ಅದು ಟಾಟಾ ಅಲ್ಲ ಸರ್, ಅದು Bajaj Maxxima C.
ಅದೇ ಆಟೋ ಗಾಡಿ ತಾನೆ?
ಹಾ, ಆಟೋ ಸರ್.
ಬಜಾಜ್ ಇದು?
Hello sir.
Bajaj ಗಾಡಿನ?
ಹಾ, ಬಜಾಜ್ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 21 ರೀ.
21. ಓನರು?
ಓನರ್ ನಾನೇ ಸರ್, ಫಸ್ಟ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನ್? ಹಾ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವ ಸರ್. ಇನ್ಸೂರೆನ್ಸ್, PUC, fitness ಎಲ್ಲ ಓಕೆ ಅದ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಗಾಡಿ ಮೇಲೆ ಸರ್ ಈಗ 35,000 ರೂಪಾಯಿ ಲೋನ್ ಅದ ರೀ. ಅದು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
Running sir 42.
ಟೈರ್ಗಳನ್ನು?
ಟೈರ್ ಸರ್ ಈಗ ನೋಡ್ರಿ, ಒಂದ್ ಸತಿ ಚೇಂಜ್ ಮಾಡೀನಿ, ಇನ್ನ ಒಂದು 70-80% ಅದಾವ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, 30 ಕೊಡ್ತೀವಿ ರೀ.
30 ಕೊಡ್ತದಾ?
ಹೌದು ಸರ್.
ಕಂಟೈನರ್ ಬಾಡಿ ಇದು?
ಹಾ ಸರ್, ಕಂಟೈನರ್ ಬಾಡಿ ಮಾಡ್ಸೀನಿ ರೀ. ಕುರ್ಕುರೆ, ಚಿಪ್ಸ್ ಸಪ್ಲೈ ಮಾಡ್ತಿದ್ದೆ ರೀ.
ಹಾಂ ಹಾಂ
ಈಗ ಸರ್ ಅದನ್ನೆಲ್ಲ ಬಿಟ್ಕೊಟ್ಟು ಈಗ ಅಲ್ಲೇ ಗಾಡಿ ಎರಡು ಒಂದು ತಿಂಗಳಾಯ್ತು ಸರ್, ನಿಂತೈತೆ ಗಾಡಿ, ಯಾಕಡೆ ಹೋಗಿಲ್ಲ ಏನಿಲ್ಲ.
ಹೌದಾ?
ಅದಕ್ಕೆ ಸೆಲ್ ಮಾಡೋಣ ಅಂತ.
ಓಕೆ ಓಕೆ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಒಳಗಡೆ, ಗಾಡಿ ಒಳಗಡೆ?
ಏನ್ ಸರ್?
ಎಕ್ಸ್ಟ್ರಾ ಏನಾದ್ರು ಮಾಡಿಸಿದ್ರ ಒಳಗಡೆ?
ಒಳಗಡೆ ಎಕ್ಸ್ಟ್ರಾ ಸರ್, ಒಂದು ಫ್ಯಾನ್ ಐತ್ರಿ, ಮತ್ತು ಇದು ಟೇಪ್ ಐತಿ ಸರ್. ಹಾಂ ರೀ, ಸ್ಪೀಕರ್ ಅದಾವ ರೀ.
ಓಕೆ ಓಕೆ ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ ಸರ್, ಯಾಸ್ it is ಹ್ಯಾಂಗ್ ಯೂಸ್ ಮಾಡಿಲ್ಲ ಸರ್. ಅದನ್ನ 3 ವರ್ಷನಾಗ ಸರ್ ಅದು 40,000 ಓಡ್ಸಿನಿ ನೋಡ್ರಿ.
ಅಷ್ಟೇನಾ?
ಹಾ ರೀ, ಕಿರಾಣಿ ಅಷ್ಟೇ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಬೀದರ್ ಡಿಸ್ಟಿಕ್ ರೀ, ಭಾಲ್ಕಿ ತಾಲೂಕು ಅಂತ ಹೇಳಿ.
ಬೀದರ್ ಡಿಸ್ಟಿಕ್ಕು?
ಭಾಲ್ಕಿ ತಾಲೂಕ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್ ನೋಡಿ ಸರ್, 270 ಬಂದ್ರೆ ಕೊಡೋಮ ಅಂತ ವಿಚಾರ.
270?
ಹಾ ಸರ್.
270?
ಹಾ ಸರ್, ಎರಡು.
ಫೈನಲ್ ಎಷ್ಟಿಗೆ ಆಗ್ತದಣ್ಣ ಇದು?
ಏನ್ ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅದು?
ಸರ್, ಫೈನಲ್ 260 ಕೊಡ್ತೀನಿ ಸರ್, ಒಂದು 10,000 ರೂಪಾಯಿ ಕಮ್ಮಿ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾ, ಬಿಟ್ಟು.
260 ಫೈನಲಾ?
ಹಾ ಸರ್, 260 ಫೈನಲ್.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಸರಿ.
Okay, thank you.
Okay.